Hello friends, ನಾನು ಈ ವಿಡಿಯೋದಲ್ಲಿ ಹೇಳಿದ್ದೆ ನನ್ನ pimples ಕ್ಲಿಪ್ಸ್ ಜರ್ನಿ ಬಂದುಬಿಟ್ಟು ನಾನು ಆ್ಯಡ್ ಮಾಡ್ತೀನಿ ಅಂತ, ಈ ವಿಡಿಯೋಗೆ ಮರ್ಜ್ ಮಾಡ್ತೀನಿ ಅಂತ. ಸೊ ಸ್ಟಾರ್ಟಿಂಗ್ ಆಫ್ the ವಿಡಿಯೋಗೆ ನಾನು ಮರ್ಜ್ ಮಾಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಫುಲ್ ಕಂಟಿನ್ಯೂಸ್ ಆಗಿ ನೋಡಿ ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಇಷ್ಟೇ ನನ್ನ ಸ್ಕಿನ್ ಕೇರ್ ರುಟೀನ್ ಇಷ್ಟೇ. ನಾನು ಯಾವ್ದು ಮಿಲ್ಕ್ ಸಾರಿ ಚಿಕ್ಕ ಮಕ್ಕಳು ಹುಟ್ಟಿದ baby. Hello friends, welcome back to my YouTube channel. ನಾನು ನಿಮ್ಮ ಅನುಷಾ ವಿಜಯ್ ಕುಮಾರ್. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನಾನು ಸ್ಕಿನ್ ಕೇರ್ ರುಟೀನ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಸೊ ನನ್ನ ಸ್ಕಿನ್ನು ಸ್ವಲ್ಪ ಇವಾಗ ಮುಂಚೆಗಿಂತ ಇವಾಗ ಸ್ವಲ್ಪ ಬೆಟರ್ ಇದೆ. ಯಾಕೆಂದರೆ ನಾನು ನೈಟ್ ಶಿಫ್ಟ್ ಮಾಡೋದ್ರಿಂದ ನನಗೆ ತುಂಬಾ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ದರಿಂದ ತುಂಬ ಅಂದರೆ ತುಂಬ pimples ಮತ್ತು ಹೆವಿ pimples ಬರ್ತಾಯಿತ್ತು. ಸೊ ನಾನು ಒನ್ ಪ್ಯಾಕ್ ಮತ್ತು ನಾನು ಲೈಕ್ ಮನೆಯಲ್ಲೇ ಸಿಗುವ ಇಂಗ್ರೀಡಿಯೆಂಟ್ಸಿಂದ ನಾನು ಬಂದು ಒಂದು ಪ್ಯಾಕ್ನ prepare ಮಾಡಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಸ್ವಲ್ಪ pimples ಎಲ್ಲ ಕಮ್ಮಿ ಆಗಿದೆ. ನೀವೇ ನೋಡ್ಬೋದು ನೋಡಿ, ಇವಾಗ ಬರೀ ಮಾರ್ಕ್ಸ್ ಮಾತ್ರ ಇದೆ ಅಷ್ಟೇ. ಬಟ್ ನಾನು ನಿಮಗೆ ಮುಂಚಿನ ವೀಡಿಯೋ ಹೆಂಗಿತ್ತು pimples ಅದು ಕೂಡ ನಿಮ್ಗೆ ಹಾಕ್ತೀನಿ. ಸೊ ಇದು ಬಂದು ಲೈಕ್ ಸ್ವಲ್ಪ ಕ್ಲಿಯರ್ ಆಗಿದೆ ಸ್ಕಿನ್ನು. ಯಾವ ರೆಮಿಡಿ ಅಂತ ಹೇಳಿದರೆ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಲೈಕ್ ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ಬೋನಸ್ ಟಿಪ್ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ನಾನು ಯಾವ ಫೇಸ್ ಪ್ಯಾಕ್ ಯೂಸ್ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಫಸ್ಟ್ ಬಂದು ಗ್ರೀನ್ ಗ್ರಾಮ್ಸ್ ಪೌಡರ್ ಅಂತ ಇದು ನೋಡಿ, ಇದನ್ನು ಬಂದು ನಾನು ಲೈಕ್ ಪುಡಿ ಮಾಡಿ ನಾನೇ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಬಂದು ನಾನು ಮಿಕ್ಸ್ ಮಾಡೋದು ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಗ್ರೀನ್ ಗ್ರಾಮ್ಸ್ ಪೌಡರ್ನ ಸ್ವಲ್ಪ ಯೂಸ್ ಹಾಕ್ತೀನಿ. ಇದನ್ನು ಕನ್ನಡದಲ್ಲಿ ಬಂದು ಹೆಸರು ಕಾಳು ಪುಡಿ ಅಂತ ಹೇಳ್ತಾರೆ. ಸೊ ಸ್ವಲ್ಪ ಇಲ್ಲಾಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು, ಓಕೆ, ನಾನು ಇಷ್ಟು ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಬಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ತೀನಿ, ಟರ್ಮರಿಕ್. ಸೊ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರಿಶಿನ ಬಂದುಬಿಟ್ಟು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕೊಬೋದು. ತುಂಬ ಜನಕ್ಕೆ ಲೈಕ್ ಅರಿಶಿನ ಆಗೋದಿಲ್ಲ, ಲೈಕ್ ಹೀಟ್ ಇರೋದ್ರಿಂದ ಸ್ವಲ್ಪ ಆಗೋದಿಲ್ಲ. ಸೊ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದು ಆಪ್ಷನಲ್, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಬೇಡ. ಸೊ ನಾನು ಅರಿಶಿನ ಹಾಕ್ಕೊಂಡೆ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು vitamin capsule, vitamin E capsule. ಇದನ್ನು ನಾನು 1 ಹಾಕ್ಕೊತೀನಿ ನಾನು.
ಇದನ್ನು ಒನ್ ಹಾಕ್ಕೊತೀನಿ. ಹಾಕ್ಕೊಂಡಿದ್ದೀನಿ. ಓಕೆ, ಈಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ. ಕೈನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಇದಕ್ಕೆ ಬಂದುಬಿಟ್ಟು ಅಡಿಷ್ನಲ್ ಆಗಿ ಮಿಲ್ಕ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಕರ್ಡ್ ಹಾಕ್ಕೊಳ್ಳಿ. Anything it's fine. So I'll go with milk. ನಾನು ಸ್ವಲ್ಪ ಮಿಲ್ಕ್ ಹಾಕ್ಕೊಂಡೆ, ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಓಕೆ, ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಸೋಪ್ ಕೂಡ ಬೇಡ, ಡೈಲಿ ಇದನ್ನೇ ಯೂಸ್ ಮಾಡ್ಬೋದು. ಸೋಪೇ ನೀವು ಸೋಪನ್ನು ಎಷ್ಟು ಸೋಪ್ ಯೂಸ್ ಮಾಡ್ತೀರೋ ಅದೇ ಸೋಪ್ಗಿಂತ ಈ ಥರ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಯೂಸ್ ಮಾಡಿದ್ರೆ ಸ್ಕಿನ್ನು ಇನ್ನೂ ತುಂಬಾ ಅಂದರೆ ತುಂಬಾ ಸಾಫ್ಟ್ ಬರುತ್ತೆ. ಒಂದೇ ದಿನಕ್ಕೆ ನೀವು ಬಂದುಬಿಟ್ಟು ರಿಸಲ್ಟ್ನ ನೋಡ್ತೀರಾ. ಎಷ್ಟು ಸಾಫ್ಟ್ ಇರುತ್ತೆ ಅಂದರೆ ಕೈ ಇಕ್ಕಿದ್ರೆ ಸಾಕು, ಜಾರ್ಕೊಂಡು ಹೋಗುತ್ತೆ ಆ ಥರ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೋಡಿದ್ರಾ? ಓಕೆ, ನಾನಿವಾಗ ಫೇಸ್ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನಾನು ಏನೂ ಅಪ್ಲೈ ಮಾಡಿಲ್ಲ, ಬೇಕಾದ್ರೆ ನೋಡಿ. ಓಕೆ, ಸೊ ಇದನ್ನು ಹಚ್ಕೊಂಡು ಬನ್ನಿ. ನೀವು ಕತ್ತಿಗೆ ಬೇಕಾದರೂ ಹಾಕ್ಕೊಳ್ಳಿ, ನೆಕ್ಕಿಗೆ ಇಲ್ಲ ಮೈಗೂ ಕೂಡ ಯೂಸ್ ಮಾಡ್ಬೋದು ಇದನ್ನು. ಎಲ್ಲಿ ಮಾರ್ಕ್ಸ್ ಎಲ್ಲ ಇದೆಯಲ್ಲ ಅಲ್ಲೆಲ್ಲ ಹಚ್ಚಿ. ಲಿಪ್ಸ್ ಕೂಡ ಸ್ಕ್ರಬ್ ಮಾಡ್ಕೊಳ್ಳಿ. ಇದು ಆ್ಯಕ್ನೆನ ಪ್ರಿವೆಂಟ್ ಮಾಡುತ್ತೆ. ಆಯಿಲಿ ಸ್ಕಿನ್ ಇರೋರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಯಾಕೆಂದರೆ ಆಯಿಲ್ನು ಕೂಡ ತುಂಬಾ ಕಮ್ಮಿ ಆಯಿಲ್ನೆಸ್ ಕೂಡ ಮತ್ತು ಡಲ್ನೆಸ್ ಕೂಡ ಫುಲ್ಲು ಕಮ್ಮಿ ಮಾಡುತ್ತೆ. ಸೊ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಓಕೆನಾ?
ಮತ್ತು ಇದರಲ್ಲಿ ನೀವು ಏನಾದರೂ ಲೈಕ್ ಫೇಶಿಯಲ್ ಹೇರ್ ಇದ್ದರೂ ಕೂಡ ನೀವು ನೋಡ್ಕೊಬೋದು, ಲೈಕ್ ಕಮ್ಮಿ ಆಗ್ತಾ ಇರುತ್ತೆ ನಮಗೆ. ಫೇಶಿಯಲ್ ಹೇರ್ ಗ್ರೋಯಿಂಗ್ ಸ್ವಲ್ಪ ಸ್ಟಾಪ್ ಆಗಿರುತ್ತೆ, ಅದು ಜಾಸ್ತಿ ಗ್ರೋ ಆಗಲ್ಲ. ಸೊ ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ತುಂಬಾ ಇರುತ್ತೆ ಮೂಗತ್ರ, ಸ್ವಲ್ಪ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಾನು ತುಂಬಾ ರಿಸರ್ಚ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಫೇಸ್ ಪ್ಯಾಕಿಗೂ ಕೂಡ ಗ್ರೀನ್ ಗ್ರಾಮ್ಸೇ ಯೂಸ್ ಮಾಡೋದು. ಮತ್ತು ಇದು ರಾಗಿ ಇದು ಬರುತ್ತಲ್ಲ, ಅದು ಕೂಡ ಯೂಸ್ ಮಾಡ್ತಾರೆ. ಸೊ ಗ್ರೀನ್ ಗ್ರಾಮ್ಸ್ ತುಂಬಾ ಒಳ್ಳೆಯದು. ಇದನ್ನು ಚಿಕ್ಕ ಮಕ್ಕಳು ಇರುತ್ತಾರಲ್ಲ, ಅವರು ಸ್ನಾನ ಮಾಡಿಸ್ಬೇಕಾದ್ರೂ ಕೂಡ ಯೂಸ್ ಮಾಡ್ತಾರೆ. ಮತ್ತು ಸ್ಕಿನ್ನು ಬ್ರೈಟ್ ಆಗುತ್ತೆ, ಇದರಿಂದ pimples ಕಮ್ಮಿ ಆಗುತ್ತೆ ಮತ್ತು ಆಯಿಲ್ನೆಸ್ ಮತ್ತು ಡಲ್ನೆಸ್ ಎಲ್ಲ ಹೋಗುತ್ತೆ. ಸೊ ಮಾಡಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಅಲೋವೆರಾ ಜೆಲ್ ಕೂಡ ಹಾಕೊಬೋದು, ಇದು ನಿಮಗೆ ಬಿಟ್ಟಿದ್ದು. ಸೊ ನಾನು ಈ ಮನೆಯಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಸಿಗುತ್ತೋ ಅದು ಯೂಸ್ ಮಾಡಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಓಕೆ, ಇದನ್ನು ನಾನು ಇವಾಗ ಹಚ್ಚಾಗಿದೆ. ಒಂದು 15 ಮಿನಿಟ್ಸ್ ನಾನು ಬಿಡ್ತೀನಿ. ಇರಿ, ಇನ್ನು ಸ್ವಲ್ಪ ಇದೆ, ಕೈ ಕಾಲಿಗೂ ಕೂಡ ಹಚ್ಕೊಂಡ್ಬಿಡ್ತೀನಿ, ಇದು ಕೈಗೂ ಹಚ್ಕೊಂಡ್ಬಿಡ್ತೀನಿ. ಸೊ 15 ಮಿನಿಟ್ಸು ಒಣಸ್ಕೊಳ್ಳೋಕೆ ಬಿಡಿ. ನೋಡಿ, ಕೈಗೆಲ್ಲ ಹಚ್ಚಿದ್ದೀನಿ. ನಾನು ವಿಡಿಯೋ ಎಂಡಲ್ಲಿ ನಾನು ಏನೋ ಒಂದು ಬೋನಸ್ ಟಿಪ್ ಹೇಳ್ತೀನಿ ಅಂತ ಹೇಳಿದ್ದೀನಲ್ಲ. ಸೊ ಏನಂತ ಹೇಳಿದ್ರೆ, ನಿಮಗೆ pimples ಮತ್ತು ನಿಮಗೆ ಕ್ಲಿಯರ್ ಸ್ಕಿನ್ ಏನಾದರೂ ಬೇಕು ಅಂತ ಹೇಳಿದ್ರೆ, ನಾನು ಫಸ್ಟ್ನೇ ಟಿಪ್ ನಾನು ಫಾಲೋ ಮಾಡೋದೇ ಡೈಲಿ ವಾಟರ್ ಕುಡಿಬೇಕು. 3 to 8 litres maximum ಕುಡಿಬೇಕು. ಅದರಿಂದ ನಿಮ್ಮ ಸ್ಟಮಕ್ ಕ್ಲೀನ್ ಆಗುತ್ತೆ. ಸೊ ನಿಮ್ಮ ಸ್ಟಮಕ್ ಕ್ಲೀನ್ ಆದಷ್ಟು ನಿಮ್ಮ ಹೊಟ್ಟೆನಲ್ಲಿ ಏನೇನು ಎಷ್ಟು ಚೆನ್ನಾಗಿ ನಿಮ್ಮ ಹೊಟ್ಟೆ ಒಳಗಡೆ ಏನು ಚೆನ್ನಾಗಿರುತ್ತೋ ಅದು ಆಚೆ ಕಡೆ ಕಾಣಿಸುತ್ತೆ. ಸೊ ನಿಮ್ಮದು ಹೊಟ್ಟೆ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ನಿಮಗೆ ಕಾನ್ಸ್ಟಿಪ್ಯೂಷನ್ ಪ್ರಾಬ್ಲಮ್ ಏನಾದರೂ ಇದ್ದರೂ ಕೂಡ ನೀವು ನೀರು ಕುಡಿದ್ರೆ ನೀವು ಬೇಕಾದರೆ ಅದನ್ನು ಸರಿ ಮಾಡಿಸ್ಕೊಬೋದು. ಸೊ ನಾನು ಹೇಳೋ ಸಜೆಷನ್ ಏನಂತ ಹೇಳಿದ್ರೆ, 3 to 8 litres water ಕುಡೀರಿ. ಆದಷ್ಟು ನಿಮ್ಮ ಹೊಟ್ಟೆನ ಕ್ಲೀನಾಗಿ ಇಟ್ಕೊಳ್ಳಿ. ನಿಮ್ಮ ಆಚೆ ಕಡೆ ಒಳಗಡೆ ಏನಿರುತ್ತೋ ಅದೇ ಆಚೆ ಕಡೆ ತೋರಿಸೋದು. ಮತ್ತು ಜಂಕ್ ಫುಡ್ ತಿನ್ನಲೇಬಾರ್ದು. ಆಲ್ಮೋಸ್ಟ್ ತುಂಬ ಹುಡುಗಿರು ಬಂದುಬಿಟ್ಟು ಜಂಕ್ ಫುಡ್ ತುಂಬಾ ಅಡಿಕ್ಟ್ ಆಗಿರ್ತಾರೆ. So no junk food. ನಾನು ಜಂಕ್ ಫುಡ್ ಅಷ್ಟು ತಿನ್ನಲ್ಲ.
ಸೊ ನನಗೆ ಏನಕ್ಕೆ ತುಂಬಾ pimples ಬರುತ್ತೆ ಅಂದರೆ, ನಾನು ನೈಟ್ ಶಿಫ್ಟ್ ಮಾಡೋದ್ರಿಂದ ನನಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ತುಂಬ ಅಂದರೆ ತುಂಬಾ ಆಗುತ್ತೆ. ನನಗೆ ಜಾಸ್ತಿ ಈ ಸೈಡಲ್ಲಿ ಜಾಸ್ತಿ pimples ಬರ್ತಾಯಿತ್ತು. ಸೊ ಇವಾಗ ಇತ್ತೀಚೆಗೆ ಲೈಕ್ 1 month 2 month ಬ್ಯಾಕೆ ನನ್ನ ರುಟೀನ್ಸ್ನ ನಾನು ಚೇಂಜ್ ಮಾಡೋದ್ರಿಂದ ನನಗೆ ಸ್ವಲ್ಪ pimples ಕಮ್ಮಿ ಆಗಿ ಸ್ವಲ್ಪ ಇವಾಗ ಸ್ವಲ್ಪ ಗ್ಲೋ ಕಾಣ್ತಾಯಿದೆ. ಸೊ ಇದೇ ನಿಮಗೆ ಬೋನಸ್ ಟಿಪ್. ಜಾಸ್ತಿ ನೀರು ಕುಡೀರಿ, ಆದಷ್ಟು ನಿಮ್ಮ ಹೊಟ್ಟೆನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಓಕೆ, ಈಗ 15 ಮಿನಿಟ್ಸ್ ಆಗಿದೆ. ನಾನು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ, ಓಕೆನಾ? ನಾನು ಫೇಸ್ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ, ನೀವೇ ನೋಡ್ಬೋದು difference.
Thank you for mentioning. Okay.
Okay, first clean ಮಾಡ್ಕೊತೀನಿ.
Yes.
I remove one list. So we have this five tasks and one more in mail takeover.
Okay, 5 and 6. Okay. So
ನಾನು ಫೇಸ್ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀವೇ ನೋಡ್ಬೋದು ಡಿಫ್ರೆನ್ಸ್. ಸೊ ತುಂಬಾ ಸಾಫ್ಟ್ ಇದೆ ಸ್ಕಿನ್. ಸೊ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದ್ರೆ, ಫೇಸ್ ವಾಶ್ ಆದ ತಕ್ಷಣವೇ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಹಾಕಲೇಬೇಕು. ಸೊ ನೈಟ್ ಟೈಮ್ ಮಲ್ಕೊಳ್ಬೇಕಾದ್ರೂ ಕೂಡ ನೀವು ಸನ್ಸ್ಕ್ರೀನ್ನ ಮಿಸ್ ಮಾಡ್ಕೊಬೇಡಿ. ಇದು ಕೂಡ ಒಂದು ಬೋನಸ್ ಟಿಪ್ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಸೊ ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ ಹಾಕೋಣ. ಸೊ ನಿಮ್ಗೆ ಗೊತ್ತಿರೋ ಥರನೇ ನಾನು ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ನಾನು ಯೂಸ್ ಮಾಡೋದು ಅಕ್ವಾಲಜಿಕಲ್ ಮಾಯ್ಶ್ಚರೈಸರ್. ಸೊ ಸ್ಮೆಲ್ ತುಂಬಾ ಚೆನ್ನಾಗಿದೆ ಇದು. ಸೊ ಈ ಅಕ್ವಾಲಜಿಕಲ್ ಬಂದು ತುಂಬಾ ಚೆನ್ನಾಗಿದೆ ಕ್ರೀಮ್ ಇದು. ತುಂಬಾ ಸ್ಕಿನ್ಗೆ ಅಬ್ಸರ್ವ್ ಮಾಡುತ್ತೆ. ಆಯಿಲಿ ಸ್ಕಿನ್ ಮಾತ್ರ ಬೆಸ್ಟ್ ಅದು ಮಾಯ್ಶ್ಚರೈಸರು. ಇದು ಬಂದ್ಬಿಟ್ಟು ಸನ್ಸ್ಕ್ರೀನ್, ಇದು ಕೂಡ ಅಕ್ವಾಲಜಿಕಲೇ. ಸೊ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ.
ಇಷ್ಟೇ ನನ್ನ ಸ್ಕಿನ್ ಕೇರ್ ರುಟೀನ್ ಇಷ್ಟೇ. ಸೊ ನೀವು ಡೈಲಿ ಕೂಡ ಆ ಪ್ಯಾಕ್ನ ಈ ವೀಕ್ಲಿ ಒನ್ಸ್ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನೀವು ಯಾವಾಗನ ಡೈಲಿ ಕೂಡ ಯೂಸ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಸ್ಕಿನ್ ಇನ್ನೂ ಅಂದರೆ ಇನ್ನೂ ಗ್ಲೋ ಆಗುತ್ತೆ. ನೀವು ಸೋಪ್ ಯೂಸ್ ಮಾಡಲೇ ನಿಮಗೆ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ ನೀವೇನಾದರೂ ಅದು ಪೌಡರ್ ಯೂಸ್ ಮಾಡಿದ್ರೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ನಿಮ್ಮ ಅಭಿಪ್ರಾಯ, ನಿಮ್ಮ ಒಪಿನಿಯನ್ ಏನು ಇದೆಯಾ ಕಮೆಂಟ್ ಬಾಕ್ಸಲ್ಲಿ ತುಂಬಿ. ಸೊ ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you for watching my video. Bye. Thank you. Thank you.